ಸುಬ್ಬಿ ಅಕ್ಕ, ಬಾರೆ, ಮನೇಲಿದ್ದು ಇದ್ದು ಬೋರ್ ಆಗ್ಬಿಟ್ಟಿದೆ. ಎಲ್ಲಾದ್ರೂ ಓಡಾಡ್ಕೊಂಡ್ ಬರೋಣ. ಟೌನ್ ಕಡೆ ಹೋಗಿ ಒಂಚೂರು ಶಾಪಿಂಗ್ ಎಲ್ಲ ಮಾಡ್ಕೊಂಡ್ ಬಂದ್ಬಿಡೋಣ. ಮನೇಲೇ ಕೂತು ಕೂತು ಒಂಥರ ಬೇಜಾರು. ಮಳೆನೂ ಬೇರೆ ಬರ್ತಿದೆ. ಏನ್ ಹಂಗೆ ಕೂರೋದು? ಓಡಾಡ್ತಿದ್ರೆ ಮನ್ಸು ಉಲ್ಲಾಸವಾಗಿರುತ್ತೆ. ಹ್ಞೂ ಕಣೆ ರಾಧಾ, ನೀನ್ ಹೇಳೋದು ಸರಿಯೇನೆ ತಗ. ಒಂಥರ ಹರಿಯೋ ನೀರ್ ಯಾವಾಗ್ಲೂ ಫ್ರೆಶ್ ಆಗಿರುತ್ತೆ, ಕುಡಿಯಕ್ ಲಾಯಕ್ಕಾಗೂ ಇರುತ್ತೆ. ನಿಂತಿರೋ ನೀರು ಗಲೀಜ್ ನೀರಾಗ್ಬಿಡುತ್ತೆ, ಗೊಚ್ಚೆ ನೀರಾಗ್ಬಿಡುತ್ತೆ, ಬರೀ ಕೆಸರು. ಹಾಗಾಗಿ ಕೂತಲ್ಲೇ ಕೂರ್ಬಾರ್ದು, ನಿಂತಲ್ಲೇ ನಿರ್ಬಾರ್ದು, ಓಡಾಡ್ಕೊಂಡು ಖುಷಿ ಖುಷಿಯಿಂದ ಇರ್ಬೇಕು. ನೀನ್ ಹೇಳೋದು ಸರಿನೇ ತಗ. ಅತ್ಲಗಿ ನಾವೆಲ್ಲ ಹೋಗತ್ಲಗಿ ನಾನು ನೀನು ಟೌನ್ ಕಡೆ ಹೋಗಿ ಎಲ್ಲರೂ ಒಳ್ಳೆ ಡಿಸ್ಕೌಂಟ್ ಇದೆಯಾ ಅಂತೆಲ್ಲ ನೋಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಹೋಟ್ಲಲ್ಲಿ ಊಟ ಮಾಡ್ಕೊಂಡು ಬಂದ್ಬಿಡೋಣ ಇವತ್ತು, ನಡಿಯತ್ಲಗಿ. ಹ್ಞೂ, ಹಾಗೆ ಸ್ವಲ್ಪ ಚಿನ್ನಕ್ಕೂ ಏನೋ ರೇಟ್ ಕಮ್ಮಿ ಆಗಿದೆಯಂತೆ, ಚಿನ್ನದ ಅಂಗಡಿಗೂ ಹೋಗಿ ಬಂದ್ಬಿಡೋಣ. ಓ, ನಂಗೆ ನೀನು ಚಿನ್ನ ಗಿನ್ನ ಎಲ್ಲ ತಕ್ಕೊಡ್ಬೇಡ ಕಣೆಯಪ್ಪ. ನೀನು ಮೊನ್ನೆ ತಾನೇ ನಂಗೆ ಉಂಗುರ ತಂದ್ಕೊಟ್ಟಿದ್ಯಾ, ಸಾಕೇ ಸಾಕು. ಅದ್ರದಲ್ಲಿ ಬೇರೆ ವಜ್ರದ ಹರಳು ಹಾಕಿದ್ದಾರೆ. ಎಲ್ಲದನ್ನ ಹಾಕೊಂಡು ಓಡಾಡಿದ್ರೆ ವಜ್ರ ಬಿದ್ದೋಗುತ್ತೆ ಅಂದ್ಬಿಟ್ಟು ನಾನು ಹಾಕ್ದಂಗೆ ಹಂಗೆ ಬೀರುಲಿಟ್ಟೀನಿ. ನಂಗೆ ಚಿನ್ನ ಪನ್ನ ಎಲ್ಲ ಹಾಕಿ ಅಭ್ಯಾಸನೇ ಇಲ್ಲ ಅಂತೀನಿ. ಕಳೆದೋಗುತ್ತೆ ಅಂತ ನಾನು ಯಾವಾಗಲೂ ಆರ್ಟಿಫಿಷಿಯಲ್ ಹಾಕೊಂಡು ಓಡಾಡೋದು. ಚಿನ್ನ ಎಲ್ಲ ಭದ್ರವಾಗಿ ಬೀರುಲೇ ಇಡೋದು. ಸುಮ್ಮನೆ ಇಡಕ್ಕೆ ಯಾಕೆ ದುಡ್ಡು ಕೊಟ್ಟು ತಗೋಬೇಕು? ಸುಮ್ಮನಿರು. ನೀನು ನಂಗೆ ಮಾತ್ರ ಚಿನ್ನ ಗಿನ್ನ ತಕ್ಕೊಡ್ಬೇಡ ಕಣೆ ರಾಧಾ, ಅಷ್ಟೇಯ. <laughs> ಸುಬ್ಬಕ್ಕ, ನಾನೇನು ಚಿನ್ನ ನಿನ್ಗೋಸ್ಕರ ತಗೊಳ್ಳೋಣ ಅಂತ ಹೇಳಲಿಲ್ಲ. ನಮ್ಮ ಚುಪ್ಪಿ ಇದ್ದಾಳಲ್ವಾ, ಮುದ್ದು ಮಗಳು, ಅವಳಿಗೋಸ್ಕರ ಒಂದು ಓಲೆ ಏನಾದರೂ ಸಣ್ಣದು ತಕ್ಕೊಡೋಣ ಅಂತ ನನಗೆ ಆಸೆನಾ. ಹಾಗಾಗಿ ಇವತ್ತು ಹಂಗೆ ಸೀರೆ ಎಲ್ಲ ತಗೊಂಡು ಶಾಪಿಂಗ್ ಮಾಡ್ಕೊಂಡು ಬರ್ತಾ ಚಿನ್ನದ ಅಂಗಡಿಗೆ ಹೋಗಿ ಬರೋಣ. ಏನಾದರೂ ಒಳ್ಳೆ ಡಿಸೈನ್ ಇದ್ರೆ ನೋಡಿ ತಕ್ಕೊಟ್ರೆ ಆಯ್ತು ಅಂತ. ಏನು, ನನಗೆ ತಕ್ಕೊಡ್ತೀರಾ? ಏ, ನಾನು ಬರ್ತೀನಿ ಹಾಗಾದ್ರೆ ಟೌನಿಗೆ. ಏ ಚುಪ್ಪಿ, ಅದೇನೋ ಎಕ್ಸಾಮು ಟೆಸ್ಟು ಅಂತ ಏನೇನೋ ನಡೀತೈತಪ್ಪ. ನೀನು ಸುಮ್ಮನೆ ಮನೇಲಿ ಕುತ್ಕೊಂಡು ಓದ್ಕ. ನಾನು ಮತ್ತೆ ರಾಧಾ ಹೋಗಿ ಬರ್ತೀವಿ, ಸುಮ್ಮನಿರು. ಇಲ್ಲ, ನಾನು ಬರ್ತೀನಿ. ಪ್ಲೀಸ್ ಪ್ಲೀಸ್ ರಾಧಾ ಆಂಟಿ, ಕರ್ಕೊಂಡೋಗಿ. ಚುಪ್ಪಿ ಬರ್ತಾಳೆ ಅಂದ್ರೆ ನಾನು ಕೂಡ ಬರ್ತೀನಿ. ಅಯ್ಯೋ ನಿನ್ನ, ಅಲೋ ಗಿರೀಶ, ಅವಳೇನೋ ಬಿಡು, ಚುಪ್ಪಿ ಒಂಚೂರು ಚೆನ್ನಾಗಾದ್ರೂ ಓದ್ತಾಳೆ, ಹೆಂಗಾರು ಮಾಡಿ ಪಾಸ್ ಮಾಡ್ಕೊಂತಾಳೆ. ನೀನು ದಂಡ್ ಪಿಂಡ ಮನೇಲಿ ಕುತ್ಕೊಂಡು ಒಂಚೂರು ಅಚ್ಚುಕಟ್ಟಾಗಿ ಓದ್ಕೊಳ್ಳೋ. ನೀನ್ ಯಾಕೋ ಟೌನಿಗೆ ಬರ್ತೀಯಾ? ಇಲ್ಲ ಅಜ್ಜಿ, ನಾನು ಬರ್ತೀನಿ. ಹೆಂಗೂ ಮಳೆ ಜಾಸ್ತಿ ಬರ್ತಿದ್ಯಲ್ಲ, ನಾಳೆ ನಾಡಿದ್ದು ರಜಾ ಕೊಡ್ತಾರೆ ಬಿಡು, ಏನ್ ಸ್ಕೂಲ್ ಇರಲ್ಲ. ನಡಿ, ನಾನು ನಿಮ್ ಜೊತೆ ಬರ್ತೀನಿ. ಆಮೇಲೆ ಬಂದು ಓದ್ಕೊಂಡ್ರಾಯ್ತು. ನಾನು ಬರ್ತೀನಿ. ಓ ದೇವ್ರೇ, ನೋಡ್ರತ್ ಮಕ್ಕಳ, ಇಲ್ಲಿ ನೀವು ಬರ್ತೀನಿ ಅಂತ ಹೇಳಿದ್ಕೆ ಲಾವಿಶ್ ಪಾಪು ಕೂಡ ಬರ್ತೀನಿ ಬರ್ತೀನಿ ಅಂತ ಹಠ ಮಾಡ್ತೀಯ ನೋಡಿ. ಓ, ಇವ್ರನ್ನೆಲ್ಲ ಕರ್ಕೊಂಡು ಹೆಂಗೆ ಮರೈತಿರದ ಹೋಗೋದು? ಏ ರಾಧಾ, ಹೆಂಗು ನಾವು ಫ್ರೀಯಾಗಿ ಮನೇಲೆ ಇರ್ತೀವಲ್ಲ, ಇವತ್ತು ಹೋಗೋದು ಬೇಡ ಬಿಡು, ನಾಳೆ ನಾಡಿದ್ದು ಹೋದ್ರಾಯ್ತು. ಈ ಮಕ್ಕಳು ಶಾಲೆಗೆ ಹೋಗ್ತಾವಲ್ಲ, ಆವತ್ತು ಹೋಗೋಣ, ಸುಮ್ನಿರು. ಇಲ್ಲಾಂದ್ರೆ ಇವನ್ನೆಲ್ಲ ಗಂಟಕೊಂಡು ಹೋಗ್ಬೇಕು. ನೆಮ್ಮದಿಯಿಂದ ಈ ಸೆಲೆಕ್ಟ್ ಮಾಡೋಕ್ಕೂ ಆಗಲ್ಲ, ಅಂಗಡಿ ಅಂಗಡಿ ತಿರ್ಗಕ್ಕೂ ಆಗಲ್ಲ, ನೆಮ್ಮದಿಯಿಂದ ತಿನ್ನಕ್ಕೂ ಆಗಲ್ಲ, ಹಂಗೆ ಕಾಟ ಕೊಡ್ತವೆ. ಈ ಚುಪ್ಪಿ ಮತ್ತೆ ಗಿರೀಶನಾದ್ರೂ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಆದ್ರೆ ಚೀಕು ಪಾಪುನ ಅಲ್ಲ, ಈ ನಮ್ಮ ಲಾವಿಶ್ ಪಾಪುನಂತೂ ಎತ್ಕೊಂಡೇ ಓಡಾಡ್ಬೇಕು, ಸುಸು ಮಾಡಿಸ್ಬೇಕು, ಕಾಕ ಮಾಡಿಸ್ಬೇಕು, ತಿನ್ನಿಸ್ಬೇಕು. ಬಹಳ ರಗಳೆ ಕಣೆ ಮರೈತಿ ಕರ್ಕೊಂಡೋದಲ್ಲಿ, ಸುಮ್ನಿರು. ರಾಧಾ ಆಂಟಿ, ರಾಧಾ ಆಂಟಿ, ಪ್ಲೀಸ್ ಕರ್ಕೊಂಡೋಗಿ ರಾಧಾ ಆಂಟಿ. ಓ ಬಿಡೆ ಸುಬ್ಬಕ್ಕ, ಮಕ್ಕಳು ಬಂದ್ರು ಬರ್ತಾರೆ, ಪಾಪ ಅವರಿಗೂ ಆಸೆ ಇರುತ್ತಲ್ಲ ಟೌನಿಗೆ ಬರ್ಬೇಕು ಅಂತ. ನಡೀರಿ ಅತ್ಲಾಗಿ, ಎಲ್ಲರೂ ಹೋಗ್ ಬರೋಣ. ನೀನೊಂದ್ ಮಗುನ್ ನೋಡ್ಕೊ, ನಾನೊಂದ್ ಮಗುನ್ ನೋಡ್ಕೊಂತೀನಿ, ಹೇಗೋ ಆಗುತ್ತೆ. ಓ ಸರಿ, ನಡ್ರಿ ಅತ್ಲಾಗಿ, ಹೋಗ್ ಬರೋಣ. ಟೌನಿಗೆ ಹೋಗೋದು ಇವತ್ತು, ಟೌನಿಗೆ ಹೋಗೋದು. ಲೇ ಚುಪ್ಪಿ, ಸಿಕ್ ಸಿಕ್ಕಿದ್ದೆಲ್ಲ ಚೆನ್ನಾಗಿ ತಿಂದಾಕ್ಬಿಡೋಣ, ರಾಧಾ ಆಂಟಿ ಕೊಡಿಸ್ತಾರೆ. ಟೌನಲ್ಲಿ ಇವತ್ತು ನಾನು ಮಸಾಲೆ ದೋಸೆ ತಿಂತೀನಿ. ನಾನು ಕೂಡ ಮಸಾಲೆ ದೋಸೆ, ಪಿಜ್ಜಾ, ಬರ್ಗರ್ ಎಲ್ಲ ತಿಂತೀನಿ. ಆಯ್ತು, ಅಲ್ಲೇ ಒಂಚೂರು ಬೀದಿಲಿರೋ ನಾಯಿ ಕಕ್ಕನು ತಿನ್ನಿರಂತೆ, ನಡ್ರಿ ಬೇಗ. ಅದನ್ನ ನೀನ್ ತಿನ್ನು ಅಜ್ಜಿ, ನಮಗೆ ಹೇಳ್ಬೇಡ. ಓ ಪುಟಾಣಿ ಪಾಪು, ಏನೋ ನೀನು ಇನ್ನು ಬನಿಯನ್ ಹಾಕೊಂಡು ನಿಂತಿಯಲ್ಲ. ನಡಿಯ, ನಾನು ನೀನು ಸ್ಟೈಲಾಗಿ ರೆಡಿ ಆಗ್ಬಿಟ್ಟು ಬರೋಣ. ನಾನು ಒಂದೊಳ್ಳೆ ಚೂಡಿದಾರ ಹಾಕೊಂಡ್ಬಿಡ್ತೀನಿ. ಇವತ್ತು ಟೌನಿಗೆ ಹೋಗ್ತಿರೋದಲ್ಲ, ಸೀರೆ ಉಟ್ಕೊಂಡು ಯಾರು ಹೋಗ್ತಾರೆ? ಏ, ಇದೇ ಹಳೆ ಸೀರೆ, ಒಳ್ಳೆ ಚೂಡಿದಾರ ಹಾಕೊಂಡು ಹೋಗಿ ಸ್ಟೈಲಾಗಿ ಓಡಾಡ್ಕೊಂಡು ಹೋಗಿ ಬರೋಣ. ಥೋ ಥೋ ಥೋ, ರಾಧಾ, ನಿಂಗ್ ಬಹಳ ದುಡ್ಡು ಹೆಚ್ಚಾಯ್ತೆ ಕಣೆ ಮರೈತಿ. ಏ, ಕೆಂಪು ಬಸ್ ಹತ್ಕೊಂಡು ಹೋಗೋಣ, ಫ್ರೀ ಮಾಡಿದ್ದಾರೆ ಸರ್ಕಾರ, ಆಧಾರ್ ಕಾರ್ಡ್ ತಂದೀನಿ ನಾನು ಅಂತ ಹೇಳಿದ್ರು ನೀನ್ ನೋಡಿ ಈ ಬಸ್ಸಿಗೆ ಹತ್ತಿಸ್ಕೊಬಿಟ್ಟೆ. ಅನ್ಯಾಯವಾಗಿ ದುಡ್ಡು ಕಟ್ಟಬೇಕು ಗೊತ್ತಾ ಈ ಪ್ರೈವೇಟ್ ಬಸ್ಸಲ್ಲಿ. <laughs> ಇರ್ಲಿ ಕಣೆ ಅಕ್ಕಯ್ಯ, ತೊಂದ್ರೆ ಇಲ್ಲ, ಅಪ್ರೂಪಕ್ಕೆ ಏನಾಗಲ್ಲ ದುಡ್ಡು ಕೊಟ್ಟು ಹೋದ್ರೆ. ನನಗೆ ಹೆಂಗೂ ಆಧಾರ್ ಕಾರ್ಡ್ ಇಲ್ವಲ್ಲ, ಹಂಗಾಗಿ ಪ್ರೈವೇಟ್ ಬಸ್ ಹತ್ತಿದ್ವಿ. ಓ ಏನೋ ಬಿಡು, ಕೆಂಪು ಬಸ್ ಹತ್ತಿದ್ರೆ ನಿಂಗೆ ಒಬ್ಳಿಗೆ ಬಸ್ ಚಾರ್ಜ್ ಕೊಟ್ಟಿದ್ರೆ ಆಗೋದು. ಇವಾಗ ನೋಡು, ಗಿರೀಶುಂಗೆ, ಚುಪ್ಪಿಗೆ, ನನಗೆ, ನಿನಗೆ ಎಲ್ಲರಿಗೂ ಬಸ್ ಚಾರ್ಜ್ ಕಟ್ಟಬೇಕು. ಸುಮ್ಮನೆ 30 ರೂಪಾಯಿ ಎಕ್ಸ್ಟ್ರಾ ದಂಡ. Ticket, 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 ticket ತಗೊಳ್ಳಿ ಮಾ, ಟಿಕೆಟ್ ತಗೊಳ್ಳಿ. ಸರ್, ನಾಲ್ಕು ಟಿಕೆಟ್ ಕೊಡಿ ಟೌನಿಗೆ. ನೋಡಿ ಕಂಡಕ್ಟರ್ ಅಣ್ಣ, ಅದು ನಾವು ನೋಡಿ ಗೌರ್ಮೆಂಟ್ ಬಸ್ಸಲ್ಲಿ ಫ್ರೀ ಇತ್ತು, ಅದಕ್ಕೆ ಹತ್ತವ್ರು ನೋಡಿದ್ರೆ ಇದಕ್ಕೆ ಹತ್ಕೊಬಿಟ್ಟಿದೀವಿ. ಅದು ಲೇಟ್ ಅಂತೆ 5 ನಿಮಿಷ. ಹೆಂಗೂ ಫ್ರೀ ಇತ್ತು, ನೋಡಿದ್ರೆ ನಾವು ಪ್ರೈವೇಟ್ ಬಸ್ ಹತ್ಕೊಬಿಟ್ಟಿದೀವಿ. ಪಾಪ ನೀವು ಪ್ರೈವೇಟ್ ಅವ್ರು ಒಂಚೂರು ದುಡ್ಡು ಕಾಸು ಮಾಡ್ಕೊಳ್ಳಿ. ಗೌರ್ಮೆಂಟ್ ಫ್ರೀ ಫ್ರೀ ಅಂತ ಮಾಡಿದ್ಮೇಲೆ ಯಾರು ನಿಮ್ಮ ಬಸ್ಸಿಗೆ ಹತ್ತಾಗ ಹತ್ತಾ ಇಲ್ವಲ್ಲ, ಹಂಗಾಗಿ ನಾವು ಪಾಪ ನೀವು ಒಂಚೂರು ದುಡ್ಡು ಮಾಡ್ಕೊಳ್ಳಿ, ನೀವು ಒಂದು ನಾಲ್ಕು ಕಾಸು ಅಂದ್ಬಿಟ್ಟು ನೋಡಿ ನಿಮ್ಮ ಬಸ್ಸಿಗೆ ಹತ್ಬಿಟ್ಟಿದೀವಿ. ನಂಗೊಂದು 10% ಡಿಸ್ಕೌಂಟ್ ಕೊಟ್ಬಿಡಿ. ಏನು 10% ಡಿಸ್ಕೌಂಟಾ? ಇದೇನು ಸೀರೆ ವ್ಯಾಪಾರ ಏನಮ್ಮ ಡಿಸ್ಕೌಂಟ್ ಕೊಡಕ್ಕೆ? ಬಸ್ ಚಾರ್ಜು ಎಷ್ಟಿರುತ್ತೆ ಅಷ್ಟು ನೀವು ಕೊಡ್ಲೇಬೇಕು. ಅಯ್ಯೋ ಸುಬ್ಬಿ ಅಕ್ಕ, ನಾನು ದುಡ್ಡು ಕೊಟ್ಟು ತಗೊಂತೀನಿ ಟಿಕೆಟು, ನೀ ಸುಮ್ಮನಿರು. ಅಯ್ಯೋ, ದುಡ್ಡು ನೀನೇ ಕೊಟ್ರು ದುಡ್ಡಿಗೊಂದು ಬೆಲೆ ಇರುತ್ತೆ, ಸುಮ್ಮನಿರೋದ ನಾನು ಕೇಳ್ತೀನಿ. ಅಂತೂ ಪ್ರೈವೇಟ್ ಬಸ್ ಅವ್ರದ್ದು ಪರಿಸ್ಥಿತಿ ನಂಗೂ ಗೊತ್ತಾಗುತ್ತೆ. ಗೌರ್ಮೆಂಟ್ ಫ್ರೀ ಫ್ರೀ ಅಂತ ಮಾಡಿದ್ಮೇಲೆ ಜನನೇ ಇಲ್ಲ. ಪಾಪ ನೀವು ಬರೋ ಕಾಸನ್ನ ಹೆಂಗ್ ಬಿಡ್ತೀರಾ? ಆದ್ರೂ ನೋಡಿ, ನಾವು ಅಪರೂಪಕ್ಕೆ ಪ್ರೈವೇಟ್ ಬಸ್ ಹತ್ಕೊಬಿಟ್ಟಿದೀವಿ. ಹತ್ತತ್ತು ರೂಪಾಯಿ ಟಿಕೆಟ್ ಒಬ್ಬರಿಗೆ ಅಂತ ಗೊತ್ತು, ಆದ್ರೆ ಒಂದು ಎರಡು ಎರಡು ರೂಪಾಯಿ ಬಿಟ್ಬಿಡಿ. ಅಲ್ಲ ಕಣ್ರಮ್ಮ, 10% ಬಿಡಿ ಅಂತ ಹೇಳ್ಬಿಟ್ಟು 20% ಬಿಡೋ ಥರ ಎರಡೆರಡು ರೂಪಾಯಿ ಬಿಡಿ ಅಂತ ಅಂತಿದಾರಲ್ಲ. ಅಲ್ಲ ಕಣ್ರಮ್ಮ, ಇವಾಗ ತಾನೇ 10% ಡಿಸ್ಕೌಂಟ್ ಕೊಡಿ ಅಂತ ಹೇಳಿದ್ರಿ. 10% ಡಿಸ್ಕೌಂಟ್ ಅಂದ್ರೆ ಎಷ್ಟಾಗುತ್ತೆ ಹೇಳಿ? 10 ರೂಪಾಯಿಗೆ ಒಂದೊಂದು ರೂಪಾಯಿ ಆಗುತ್ತೆ. ಇವಾಗ ನೋಡಿದ್ರೆ ಒಂದು ಟಿಕೆಟಿಗೆ 2 ರೂಪಾಯಿ ಬಿಡಿ ಅಂತ ಹೇಳಿದ್ರೆ 20% ಡಿಸ್ಕೌಂಟ್. ಅಯ್ಯೋ ನಿಮ್ಮ, ಹೇಗ್ ನಾವು ಬಸ್ಸಿಗೇನು ಡೀಸೆಲ್ ತುಂಬಿಸೋದು ಬೇಡವಾ? ಫ್ರೀಯಾಗಿ ಹೋಗುತ್ತಾ ನೀರು ತುಂಬಿಸಿದ್ರೆ ಬಸ್ಸು? ಹಾಗೆಲ್ಲ ದುಡ್ಡು ಕಡಿಮೆ ಮಾಡೋಕ್ಕಾಗಲ್ಲ. ಒಬ್ರಿಗೆ 10 ರೂಪಾಯಿ, ನೀವು 10 ರೂಪಾಯಿ ಕೊಟ್ಟೆ ಪ್ರಯಾಣ ಮಾಡಬೇಕು. ಇಲ್ಲ ಅಂದ್ರೆ ಬಸ್ ಇಳ್ಕೊಂಡು ಫ್ರೀ ಇರೋ ಗೌರ್ಮೆಂಟ್ ಬಸ್ಸನ್ನೇ ಹತ್ಕೊಂಡು ಹೋಗಿ. ನಮ್ಮ ಬಸ್ಸಲ್ಲಿ ಎಸಿ ಇದೆ, ಸೀಟ್ ಎಲ್ಲ ತುಂಬಾ ಕ್ಲೀನ್ ಆಗಿದೆ. ಹಾಗಾಗಿ ಯಾವುದೇ ಡಿಸ್ಕೌಂಟ್ ಕೊಡಕ್ಕಾಗಲ್ಲ ಕಣಮ್ಮ. 10 ರೂಪಾಯಿ ಒಂದು ಟಿಕೆಟಿಗೆ. ಬೇಗ 40 ರೂಪಾಯಿ ಕೊಡಿ, ಟಿಕೆಟ್ ತಗೊಳ್ಳಿ. ಓ ಆಯ್ತು ಬಿಡ್ರಣ್ಣ, 1 ರೂಪಾಯಿ ಡಿಸ್ಕೌಂಟ್ ಕೊಡ್ತಿಲ್ಲ. ಇನ್ಮೇಲೆ ನಾವಂತೂ ಪ್ರೈವೇಟ್ ಬಸ್ಸಿಗೆ ಜಪ್ಪ ಅಂದ್ರೆ ಹೊತ್ತಲ್ಲ. 5 ನಿಮಿಷ ವೆಯ್ಟ್ ಮಾಡಿದ್ರು ಪರವಾಗಿಲ್ಲ, ಗೌರ್ಮೆಂಟ್ ಬಸ್ಸಿಗೆ ಹತ್ಕೊಂತೀನಿ, ನೋಡ್ತೀನಿ ನೀವು. Right right. ಏ ರಾಧಾ, ನೋಡ್ದೇನೆ ಅವಯ್ಯ ನಂಗೆ ಎಷ್ಟು ಅವಮಾನ ಮಾಡ್ದ ತೋತ. ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಬುಡಿ ಅಂದ್ರೂ ಟಿಕೆಟಿಗೆ ಒಂದು 50 ಪೈಸೆನೂ ಬಿಡ್ದಂಗೆ ಫುಲ್ ಟಿಕೆಟಿನ ದುಡ್ಡು ತಗೊಂಬಿಟ್ನಲ್ಲ ಅವಯ್ಯ. ಅವ್ನ ನ್ಯಾಲಿಗೆ ಬೀಳ ಇರೋ ಅವಯ್ಯಂಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ನಮ್ಮನ್ನ ಯಾಕಾದ್ರೂ ಬಸ್ಸಿಗೆ ಹತ್ತಿಸ್ಕೊಂಡ್ಬಿಟ್ವ ಅನ್ನಿಸ್ಬೇಕು, ನೋಡ್ತಿರು.
ಪುಟಾಣಿ ಪಾಪು, ಲಾವಿಶು, ಇವಾಗ ನಂಗೆ ಸುಸ್ಸು ಬರ್ತೈತೆ ಅಂತ ಅಳು ಮನೆ. ಅವಾಗ ಬಸ್ ಅಂಕಲು ಬಸ್ ನಿಲ್ಲಿಸ್ತಾರೆ. ಆಮೇಲೆ ಆರಾಮಾಗಿ ಹೊರಗಡೆ ಕರ್ಕೊಂಡು ಹೋಗಿ ಬಸ್ಸಲ್ಲಿ ಇಳಿದು ಸುಸ್ಸು ಮಾಡಿಸಿ, ಅಲ್ಲಿ ಹೊರಗಡೆ ಒಂದು ಪಿಕಾಕ್ ಇರುತ್ತೆ ನವಿಲು, ಅದನ್ನು ತೋರಿಸ್ತೀನಿ ಕಣ್ಮಗನೆ. ಬೇಗ ಸುಸ್ಸುಗೆ ಅರ್ಜೆಂಟು ಅಂತ ಅಳು. ಹಂಗಾರೆ ಚಾಕ್ಲೇಟ್ ಕೊಡಿಸ್ತೀಯ? ಅಳ್ತೀನಿ. ಹ್ಞೂ ಕಣ, ದೊಡ್ಡ ಡೈರಿ ಮಿಲ್ಕೆ ಕೊಡಿಸ್ತೀನಿ, ಅಳು ಬೇಗ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕಂಡಕ್ಟರ್ನ, ಬನ್ನಿ ಬನ್ನಿ ಇಲ್ಲಿ. ಬಸ್ಸಿಗೆ ಇವಾಗಲೇ ಒಂಚೂರು ನಿಲ್ಸಕ್ಕೆ ಹೇಳಿ. ನಮ್ಮ ಮಗುಗೆ ಒಂದಕ್ಕೆ ಅರ್ಜೆಂಟ್ ಆಗ್ಬಿಟ್ಟೈತಂತೆ, ಬೇಗ ಇಳಿಸ್ಬಿಟ್ಟು ಸುಸು ಮಾಡಿಸ್ಬೇಕು. ಇಲ್ಲ ಅಂದ್ರೆ ಕ್ಲೀನ್ ಆಗಿರೋ ಈ ಎಸಿ ಬಸ್ಸಿಗೆ ಸುಸು ಮಾಡ್ಬಿಡ್ತಾನೆ ನೋಡ್ತೀರಿ. ಬೇಡ ಬೇಡ ಕಣಮ್ಮ, ಈ ಬಸ್ಸಿಗೆ ಸುಸು ಮಾಡಿಸ್ಬೇಡಿ, ಓನರ್ ಆಮೇಲೆ ನಮಗ್ ಬೈತಾರೆ. ಇರಿ ಇರಿ, ಇವಾಗಲೇ ಸ್ಟಾಪ್ ಮಾಡಕ್ ಹೇಳ್ತೀನಿ. Hold on. ಹೋಗಿ ಹೋಗಿ, ಬಸ್ ನಿಲ್ತು, ಹೋಗಿ ಮಗುನ ಆಚೆ ಕರ್ಕೊಂಡು ಹೋಗಿ ಒಂದ್ ಮಾಡಿಸ್ಕೊ ಬನ್ನಿ. ನೋಡಿಲ್ಲ ನನ್ ಮಗನೇ, ಕೆಳಗಡೆ ಹೋಗಿ ಒಂದ್ ಮಾಡಿಸ್ಬಿಟ್ಟು ಹಂಗೆಯ ನವಿಲು ತೋರ್ಸ್ಕೊ ಬರ್ತೀನಿ ನಡಿ. ಅಯ್ಯೋ, ಎಂತೆಂತ ಜನಗಳು ಬರ್ತಾರೆ ನಮ್ಮ ಬಸ್ಸಿಗೆ. ಆ ಕಂಡಕ್ಟರ್ನ, ಬಂದ್ ಕುತ್ಕೊಂಡ್ವಿ. ಪಾಪ ಮಗಿಗೆ ಬಹಳ ಅರ್ಜೆಂಟ್ ಆಗ್ಬಿಟ್ಟಿತ್ತು. ಹೋಗಕ್ ಹೇಳಿ ಬಸ್ಸಿಗೆ. Right right. ಆವಿಶು, ಇವಾಗ ಎರಡಕ್ಕೇನಾದ್ರೂ ಅರ್ಜೆಂಟ್ ಆಗ್ತೈತೆ ಮಗನೇ? ಇಲ್ಲ ಅಜ್ಜಿ, ಮನೇಲೆ 2 1 ಎಲ್ಲ ಮಾಡ್ಕೊ ಬಂದಿದೀನಿ, ಏನು ಅರ್ಜೆಂಟ್ ಆಗ್ತಿಲ್ಲ. ಅಯ್ಯೋ ನಿನ್ನ, ಬಸ್ ಇಳಿದ ಕೂಡಲೇ ನಿನಗೆ ಡೈರಿ ಮಿಲ್ಕ್ ಚಾಕ್ಲೇಟ್ ಬೇಕಾ ಬೇಡವಾ? ಇವಾಗ ನೀನು ಅಳ್ಬೇಕು. ಅಯ್ಯೋ ಅಜ್ಜಿ, ಎರಡಕ್ಕೆ ಅರ್ಜೆಂಟ್ ಆಗ್ತೈತೆ ಕಣೆ ಅಜ್ಜಿ ಅಂತ ಹೊತ್ರೆ ಬಸ್ ಇಳಿದ ಕೂಡಲೇ ಒಳ್ಳೆ ಚಾಕ್ಲೇಟ್ ತಕೊಡ್ತೀನಿ ಕಣ್ಮಗನೇ, ಅಳು ಅಳು. ಅವಯ್ಯ ಕಂಡಕ್ಟರ್ ಅಯ್ಯೋಗೆ ಸಖತ್ ಹಿಂಸೆ ಕೊಡ್ಬೇಕು. 1-2 ರೂಪಾಯಿ ಕೂಡ ಡಿಸ್ಕೌಂಟ್ ಕೊಡ್ಲಿಲ್ವಲ್ಲ, ಅದಕ್ಕೆ ಅಳು ನನ್ನ ಮಗನೇ. ಅಜ್ಜಿ, ಎರಡಕ್ಕೆ ಅರ್ಜೆಂಟು, ಕಾಕ ಮಾಡ್ಬೇಕು ನಾನು. ಕಂಡಕ್ಟರ್ನ, ಕಂಡಕ್ಟರ್ನ, ಬನ್ನಿ ಬನ್ನಿ ಇಲ್ಲಿ. ಏನಮ್ಮ ನಿಂದಿವಾಗ? ಓ ಕಂಡಕ್ಟರ್ನ, ಎರಡಕ್ಕೆ ಅರ್ಜೆಂಟು. ಅಯ್ಯೋ, ಏನಮ್ಮ ನೀನು, ಮನೇಲೆ ಇದನ್ನೆಲ್ಲ ಮುಗಿಸ್ಕೊಂಡ್ ಬರ್ಬೇಕು ತಾನೆ? ನಾವಿಲ್ಲಿ ರೋಡ್ ಮೇಲೆ ಹೋಗ್ತಾ ಇರೋದು. ಇಲ್ಲಿ ಎಲ್ಲಿ ವಾಶ್ರೂಮ್ ಇದೆ, ಇಲ್ಲಿ ಎಲ್ಲಿ ವಾಶ್ರೂಮ್ ಇದೆ ಅಂತ ಹೋಗಿ ನೀನು ಎರಡು ಮಾಡ್ಬಿಟ್ಟು ಬರ್ತೀಯಮ್ಮ. ಯಾ ಯಾ ಯಾ, ಏನ್ ಬೊಗಳ್ತಿದೀಯ ನೀನ್ ಬಾಯಿಗೆ ಮಣ್ಣಾಕ? ನನಗೇನ್ ಅರ್ಜೆಂಟ್ ಆಗಿಲ್ಲ, ಅರ್ಜೆಂಟ್ ಆಗಿರೋದು ಮಗಿಗೆ. ಮಗ ಎರಡಕ್ಕೆ ಹೋಗ್ಬೇಕಂತೆ, ಒಂಚೂರು ಬಸ್ ನಿಲ್ಸಕ್ ಹೇಳಿ. ಓ ಮಗಿಗ, ನಿನ್ಗೆ ಅನ್ಕೊಂಬಿಟ್ಟೆ ಕಣ್ರಮ್ಮ. ಆಯ್ತಾಯ್ತು ಬಿಡಿ. Hold on. ಬಾರ ನನ್ ಮಗನೇ, ಎರಡು ಕರ್ಕೊಂಡೋಗಿ ಬರ್ತೀನಿ. ಅಯ್ಯೋ ದೇವ್ರೆ, ಇವತ್ತದ್ ಯಾರ ಮುಖ ನೋಡ್ಕೊಂಡಿದ್ನೋ ಗೊತ್ತಿಲ್ಲ. ಆಯ್ತಾ ಮೇಡಮ್? ಹ್ಞೂ ಕಣಪ್ಪ, ಆಯ್ತು. ಮುಂದೆ ಎಲ್ಲರೂ ಮಗ ಮತ್ತೆ ಒಂದು ಎರಡು ಆಮೇಲೆ ವಾಂತಿ ಎಲ್ಲರೂ ಮಾಡ್ತೀನಿ ಅಂತ ಹೇಳಿದ್ರೆ ಮತ್ತೆ ಹೇಳ್ತೀವಿ. ನೀವು ಹೋಗ್ಬಿಟ್ಟು ಬಸ್ ಓಡ್ಸಕ್ ಹೇಳಿ. ಹಂಗಂತ ಮೇಡಮ್, ಮಗು ಎರಡು ಮಾಡಿದ್ಮೇಲೆ ಹೆಂಗ್ ವಾಶ್ ಮಾಡಿದ್ರಿ? ಯಾರ ಹತ್ರನೂ ನೀರೇ ಇಸ್ಕೊಂಡು ಹೋಗ್ಲಿಲ್ಲ? ಹಾ, ನೀರ್ ಇಸ್ಕೊಳ್ಳಿಲ್ಲ. ಅಲ್ಲೇ ಒಂದಷ್ಟು ಎಲೆ ಎಲ್ಲ ಇದ್ವಾ, ಅದ್ರಲ್ಲೇ ಒರ್ಸಿ ಕ್ಲೀನ್ ಮಾಡಿ ಚಡ್ಡಿ ಹಾಕಿಸ್ಕೊ ಬಂದೆ ನಮ್ಮ ಮಗಿಗೆ. ಯಾಕೆ, ನೀರಲ್ಲಿ ನೀವು ವಾಶ್ ಮಾಡ್ತೀರಾ ಮಗಿನ ಪುಟ್ಟಿನ? ಇಲ್ಲ ಇಲ್ಲ ಇಲ್ಲ, ಸುಮ್ಮನೆ ಕೇಳಿದೆ ಅಷ್ಟೇ. Right right. ನೋಡ್ದೇನಿರೋದ ಹೆಂಗವ ಹಿಂಗ್ ಸರ್ ಯಾಕೆ ಕಾಟ ಕೊಡ್ತೀನಿ ನೋಡು. ಒಂದ್ 2 ರೂಪಾಯಿ ಡಿಸ್ಕೌಂಟ್ ಕೊಡಿ ಟಿಕೆಟಿಗೆ ಅಂತ ಹೇಳಿದ್ರೆ ಗಾಂಚಲಿ ತೋರಿಸ್ತು. ಇವಾಗ ನಿಲ್ಸಿ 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 ಟೌನ್ ರೀಚ್ ಆಗ್ಬೇಕು ನೋಡ್ತಿರು. ಅಯ್ಯೋ ಹೋಗ್ಲಿ ಬಿಡೆ ಅಕ್ಕ, ಪಾಪ ಕಂಡಕ್ಟರ್ನ ಯಾಕಂಗ್ ಗೋಳಿಕಂತೀಯ? ಸುಮ್ಮನಿರು, ನಮಗೆ ಲೇಟ್ ಆಗುತ್ತೆ. ಒಂದ್ಸಲ ಹೋಗಿ ಟೌನಿಗೆ ರೀಚ್ ಆಗೋಣ. ಆಮೇಲೆ ಶಾಪಿಂಗು, ಆಮೇಲೆ ಓಡಾಡೋದು, ಊಟ ಮಾಡೋದು, ತಿಂಡಿ ತಿನ್ನೋದು ಅಂತೆಲ್ಲ ತುಂಬ ಟೈಮ್ ಬೇಕು. ಇಲ್ಲೇ ಟೈಮ್ ವೇಸ್ಟ್ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ. ನೀ ಸುಮ್ಮನಿರು ಆರಾಮಾಗಿ, ನಾವು ಹೋಗಿ ಟೌನಿಗೆ ಹೋಗಿ ರೀಚ್ ಆಗೋಣ. ಹ್ಞೂ ಸರಿ ಕಣೆ ಮಾರಾಯ್ತಿ, ಆಯಿತು. ನೆಕ್ಸ್ಟ್ ಪಾರ್ಟ್ ವಿಡಿಯೋದಲ್ಲಿ ಶಾಪಿಂಗ್ ಮಾಡೋದು, ಟೌನಿಗೆ ಹೋಗೋದು, ಅದ್ರದ್ದೆಲ್ಲ ವಿಡಿಯೋ ಮಾಡಿದ್ರೆ ಆಯ್ತು ಅಲ್ವಾ? ಸರಿ ಮರ್ರೆ, ನೆಕ್ಸ್ಟ್ ಪಾರ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.